ನಾಯಕರ ಬೆಳ್ಳಿತೆರೆಯ ಮೇಲಿನ ಜೀವನಸುಖ ಅನುಭವಿಸಲೆಂದೇ ಇತ್ತ ಜೀವನದಲ್ಲಿ ತಮಗಿದ್ದ ಕೆಲವು ಅವಕಾಶಗಳನ್ನು ಚೆಲ್ಲಾಪಿಲ್ಲಿ ಪ್ರಯಾಸಪಟ್ಟದ್ದನ್ನು ನಾವು ನೋಡಿದ್ದೇವೆ. ಅಂಥದ್ದಲ್ಲಿ ಇನ್ನಿಲ್ಲದಂತೆ ಮುನಗುಡುತ್ತಿರುವ ಸಮಾಜದ ಒಂದು ಭಾಗ ನಮ್ಮದಾದರೆ ಅದರ ಇನ್ನೊಂದು ಮಗ್ಗುಲು ಈ ಸಾಮಾನ್ಯ ಚಲನಚಿತ್ರ ನಟ ನಟಿಯರ ಅಭಿಮಾನ ಬಳಗ ಇನ್ನೊಂದು ಮಗ್ಗುಲು. ಇದು ಸಮಾಜದ ಒಂದು ಬಹುದೊಡ್ಡ ಕೊರತೆಯೆಂದರೆ ಖಂಡಿತ ತಪ್ಪಾಗಲಾರದು. ಅದಕ್ಕೆ ಪೂರಕವಂತೆ ಸರಕಾರದ ಹಲವು ಯೋಜನೆಗಳು ಬಹುತೇಕ ಯುವ ಜನಾಂಗವನ್ನು ಆಲೀಸನ್ನಾಗಿ ಸರಕಾರದ ಉಚಿತ ಯೋಜನೆಗಳ ಫಲಾನುಭವಿಸುವಲ್ಲಿ ಕೊನೆಯಲ್ಲಿ ಧರ್ಮ ರಾಜಕೀಯ ಸಿನಿನೇತರ ಅಭಿಮಾನಿಗಳೆಂದು ದುರಭಿಮಾನ ಮೆರೆಯುತ್ತಾ ಬೆಳ್ಳಿತೆರೆಯ ಮೇಲೆಯೇ ಅಥವಾ ಭಾಷಣ ಬರಹಗಳಲ್ಲಿ ಕಂಡುಬರುವ ಕ್ರೌರ್ಯ, ಅಟ್ಟಹಾಸ, ಹಿಂಸೆ, ಅತ್ಯಾಚಾರವನ್ನು ನಿಜ ಜೀವನದಲ್ಲಿ ಅದೇ ಹಿಂದೂ ವ್ಯಕ್ತಿಪೂಜೆ ಫಲಾನುಭವಿಗಳಾದ ನಾಯಕ ಇಂಥ ಅಭಿಮಾನಿಗಳ ಸಂಘಟನೆಯಲ್ಲಿ ತೊಡಗಿಸಿಕೊಳ್ಳುವಂತೆ ಪ್ರೇರಣೆ ನೀಡುತ್ತದೆ ಎಂಬುದು ಸತ್ಯ. ಕೊನೆಯಲ್ಲಿ ವ್ಯಕ್ತಿಪೂಜೆಗೆ ಒಳಪಡುವ ಸಾಮಾನ್ಯ ಮನುಷ್ಯರು ವ್ಯಕ್ತಿಪೂಜೆಯನ್ನು ಮಾಡುವ ಯುವ ಜನಾಂಗವೂ ಒಟ್ಟಿಗೆ ಹಳ್ಳಕ್ಕೆ ಬೀಳಿರುವುದು ಕೂಡ ಅಷ್ಟೇ ಸತ್ಯ. ಭಾರತ ಜಗತ್ತಿನಲ್ಲಿ ಅತ್ಯಂತ ಹೆಚ್ಚಿನ ಯುವ ಪ್ರಜೆಗಳನ್ನು ಹೊಂದಿರುವ ದೇಶ ಮತ್ತು ಮುಂದಿನ 30-40 ವರ್ಷವರೆಗೂ ಅದರ ಲಾಭ ಭಾರತಕ್ಕಿಲ್ಲ, ಇನ್ಯಾವ ದೇಶಕ್ಕೂ ಲಭಿಸಕ್ಕಿಲ್ಲ, ಲಭಿಸಲು ಸಾಧ್ಯವಿಲ್ಲ. ಒಂದು ದೇಶದ ಪ್ರಗತಿ, ಸಂಪತ್ತು, ಜಾಗತಿಕ ನಾಯಕತ್ವವೆಲ್ಲ ನಿರ್ಧಾರ ಆಗುವುದು ಆ ದೇಶದ ಒಟ್ಟು ಉತ್ಪಾದನೆ ಸೂಚಕ ಮಾಪನದಿಂದ. ಅಂಥ ಸೂಚಕದ ಪಟ್ಟಿಯಲ್ಲಿ ಮೇಲೇರುವುದು ಇಂದಿನ ಯುವ ಜನಾಂಗದ ಕೊಡುಗೆಯನ್ನು ಎಷ್ಟು ನಿರೀಕ್ಷಿಸಿದರೂ ಕಡಿಮೆಯೇ. ಅಂಥ ಒಂದು ಸುವರ್ಣಗಳಿಗೆ ಈ ದೇಶದ ಮುನ್ನಡೆಯಾಗುತ್ತಿದ್ದು ಯಾವುದೇ ಒಂದು ಮೌಲ್ಯಾಧಾರಿತ ಜೀವನವನ್ನು ನಡೆಸಲು ಅನರ್ಹ ಆಗಿರುವ ಬಹುತೇಕ ನಾಯಕರದ್ದೇ ನಡೆಸುವುದು ಕಾಣುವಾಗ ನಿಜ ಜೀವನಕ್ಕೂ ಸಾಮಾಜಿಕ ಮನಸ್ಥಿತಿ ಎನ್ನುವುದು ನಿಶ್ಚಲವಾಗಿದೆ. ಅದಕ್ಕೆ ಹೇಳಿದ್ದು ಎಲ್ಲದಕ್ಕೂ ಮೂಲ ಕಾರಣ ವ್ಯಕ್ತಿ ಪೂಜೆಯ ಮನೋಭಾವನೆಯೇ. ಅದು ಅಂದು ಮೋದಿಯೇ ಆಗಿರಲಿ ಅಥವಾ ಇನ್ಯಾವ ಧಾರ್ಮಿಕ ನಾಯಕನೇ ಇರಲಿ ಅಥವಾ ಸಿನಿಮಾ ನಾಯಕರೇ ಇರಲಿ, ಕೊನೆಯಲ್ಲಿ ಈ ಜೀವನವನ್ನು ನಡೆಸಿ ಬಾಳುವನ್ನು ಅನುಸುಗೊಳಿಸುವ ಜವಾಬ್ದಾರಿ ಪ್ರತಿಯೊಬ್ಬ ಮನುಷ್ಯನ ಕೈಯಲ್ಲಿ ಮಾತ್ರ ಇರುವಂಥದ್ದು. ಯಾವುದೇ ಸಾಮಾನ್ಯ ಪೂಜೆ ಇನ್ಯಾವ ವ್ಯಕ್ತಿಯ ಫಲದಿಂದ ತಾನು ಏರಬಲ್ಲ ಜೀವನಕ್ಕಿದ್ದಕ್ಕೆ ಏರಲು ಸಾಧ್ಯವೇ ಇಲ್ಲ ಎಂಬುದನ್ನು ಮನಗಣಬೇಕು. ಅದೆಷ್ಟೇ ಅಭಿಮಾನ, ಗೌರವ ಇತ್ಯಾದಿಗಳು ಇರಲಿ, ಅದ್ಯಾವೂ ತಮ್ಮ ಜೀವನದ ಯಶಸ್ಸಿಗೆ ಮತ್ತು ಪ್ರಗತಿಗೆ ಕಾರಣವಾಗಲು ಸಾಧ್ಯವೇ ಇಲ್ಲ ಎಂಬುದು ಈ ಎಲ್ಲ ಅಭಿಮಾನಿ ಬಳಗಕ್ಕೆ ಗೊತ್ತಾಗಲೇಬೇಕು. ಸರಕಾರ ಸಮಾಜದ ಈ ಥರ ದೋಷಗಳನ್ನು ಕಾನೂನು ಪೂರ್ವಕವಾಗಿ ಹತ್ತಿಕ್ಕಲು ಇಂತಹ ಸಂಘಟನೆಗಳ ಬಹಿಷ್ಕಾರವನ್ನೇಕೆ ಆಲೋಚಿಸಬಾರದು? ಸಮಾಜದಲ್ಲಿ ಹೆಸರಿನಲ್ಲಿ ಅಭಿಮಾನ ಮೆರೆದುಕೊಂಡು ಒಂದು ರೀತಿಯ ರೌಡಿ ಗ್ಯಾಂಗ್ಗಳನ್ನು ಕಟ್ಟಿಕೊಂಡು ಮುನ್ನಡೆಯುವ ಎಲ್ಲ ಧರ್ಮ, ರಾಜಕೀಯ, ಸಿನಿಮಾ ಪ್ರೇರಿತ ಸಂಘಟನೆಗಳು ಬಹಿಷ್ಕಾರಗೊಂಡರೆ ಮಾತ್ರ ಈ ದೇಶದ ಯುವ ಜನಾಂಗ ಈಗ ಒಂದು ಅನುಮೀರಿದ ಮನಸ್ಥಿತಿ ಪಾರಾಗಬಹುದೇ? ಇಲ್ಲವಾದಲ್ಲಿ ಭಾರತದಷ್ಟು ಹಿಂಜರಿಯುವ ದೇಶ ಮುಂದಿನ ಎರಡು ಮುಖ್ಯ ಮೂರು ದಶಕಗಳಲ್ಲಿ ಇನ್ಯಾವುದೂ ಇರಕ್ಕಿಲ್ಲ. ದಂಡಂ ದಶಗುಣಂ ಭವತಿ ಎನ್ನುವ ಮಾತಿನಂತೆ ಸಾಮಾಜಿಕ ಹಿತಚಿಂತಕರು ಇರುವಂತಹ ನಾಯಕತ್ವ ಇಂದಿನ ಯುವ ಸಮಾಜವನ್ನು ವ್ಯಕ್ತಿ ಪೂಜೆಯ ಮೇಲೇರೋಕೆ ಪ್ರೇರಿಸಿ ಸಾಮಾನ್ಯ ಧರ್ಮ, ರಾಜಕೀಯ, ಸಿನಿಮಾ ನಾಯಕ ನಾಯಕಿಯರ ಮೇಲಿನ ಅತಿರೇಕಕ್ಕೆ ಪ್ರದರ್ಶನವಾದ ಪರಾಕಾಂಕ್ಷೆಯನ್ನು ಕೆಳಗಿಳಿಯುವಂತೆ ಮಾಡಲು ಮುಂದಾಗುತ್ತಿದೆ. ಅದಕ್ಕೆ ಕೆಲವರು ಸದ್ಗುಣ, ಸ್ವಚ್ಛ ಅಧಿಕಾರಿ, ಧರ್ಮ, ರಾಜಕೀಯ, ಸಿನಿಮಾ ನಾಯಕ ನಾಯಕರು ಬೆಂಬಲ ನೀಡುತ್ತಾರೆ. ಕನಿಷ್ಠ ಮುಂದಿನ ಪೀಳಿಗೆ ಮನದ ದೃಷ್ಟಿಯಲ್ಲಾದರೂ ಒಳ್ಳೆಯದಾಗಲಿ.